ಸ್ಪೀಡ್ ಇದೆ ಸರ್, ಸಿಕ್ಕಾಪಟ್ಟೆ ಸ್ಪೀಡ್ ಇದಾವೆ, ಸಿಕ್ಕಾಪಟ್ಟೆ ಸ್ಪೀಡ್ ಇದೆ.
ಸಿಕ್ಕಾಪಟ್ಟೆ ಸ್ಪೀಡ್ ಇದೆ.
ಇದು ವಿಶೇಷ ಅಂದ್ರೆ ಇದು ಶೋ ಆಗುತ್ತೆ ಸರ್.
ಹಾ ಹಾ, ಇದು ಬೀಜದೋರಿನಾ?
ಇದು ಬೀಜ ಸೂರಿ ಸರ್. ಹೌದು ಸರ್, ಎರಡು ಬೀಜ ಸೂರಿನೇ.
ಹಾ ಹಾ
ಎರಡು ಎರಡೆಲ್ಲ ಹಲ್ಲದಾವೆ. ಎರಡು ಹಲ್ಲು ಮಾಡಿಬಿಟ್ಟು ಈಗ 3 ತಿಂಗಳು ಆಯ್ತು ಸರ್. ಇದು 3 ತಿಂಗಳು ಆಯ್ತು.
ಹಾ ಹಾ ಹಾ, ಓಕೆ ಸರ್.
ಬಿತ್ತನೆಗೆ ಬರುತ್ತೆ ಸರ್, ಬಿತ್ತನೆಗೆ ಬರುತ್ತೆ, ಶೋ ಬರುತ್ತೆ.
ಹಾ
ಮತ್ತು ಹೋರಿ ಹಬ್ಬಕ್ಕೂ ಕ್ಲಿಕ್ ಆದರೆ ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಿದ್ರೆ ಹೋರಿ ಹಬ್ಬಕ್ಕೂ ಬರುತ್ತೆ ಸರ್.
ಹಾ ಹಾ
ಘಾಟಿ ಸುಬ್ರಹ್ಮಣ್ಯದಲ್ಲಿ ಇವು ನಮ್ಗೆ ಇಷ್ಟ ಅದು ಎಲ್ಲ ವ್ಯಾಪಾರ ಆಯಿತು.
ಹಾ,
ಅಲ್ಲಿಂದನೇ ಇದನ್ನ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಂಡ್ರು ಸರ್.
ಓಕೆ
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಹಾವೇರಿ ಜಿಲ್ಲೆಯ ಹಾನಗಲ್ ಬಳಿ ಇರುವಂತಹ ಶೇಷಗಿರಿಯಲ್ಲಿದ್ದೀವಿ. ಸೊ ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ shreekanth kabbur ಸರ್. ಇವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಸಹ ಕೃಷಿ ಮೇಲೆ ಸಾಕಷ್ಟು ಆಸಕ್ತಿ ಇಟ್ಕೊಂಡು, ಪ್ರೀತಿ ಇಟ್ಕೊಂಡು ಕೃಷಿ ಮಾಡ್ತಾಯಿದ್ದಾರೆ. ಇದ್ರ ಜೊತೆಗೆ ಇವರಿಗೆ hallikar ತಳಿಯ ಹೋರಿ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಅದಕ್ಕೋಸ್ಕರ ಇವರು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಹೋಗಿ hallikar ಹೋರಿನ ತಂದು ಸಾಕ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನಾನು ನಿಮಗೆ ಕೊಡ್ತೇನೆ.
ಸರ್, ಈಗ ನೀವು ಇರೋದು ಹಾವೇರಿ ಜಿಲ್ಲೆಯಲ್ಲಿ, ಸಾಕ್ತಾ ಇರೋದು hallikar ಹೋರಿಗಳನ್ನ.
ಹಾಂ ಸರ್, ಹಾಂ ಸರ್.
ಸೊ hallikar ಹೋರಿಗಳನ್ನ ಸಾಕ್ಬೇಕು ಅಂತ ಯಾಕೆ ಅನ್ಕೊಂಡ್ರಿ ಸರ್?
ಸರ್ ವಿಶೇಷ ಇದು ಒಂದೇ ಮಾತು ಹೇಳ್ಬೇಕಂದ್ರೆ ರೈತನ ಮಿತ್ರ, ಎಲ್ಲ ಹವಾಗುಣಕ್ಕೂ ಹೊಂದ್ಕೊಳ್ಳುತ್ತೆ.
ಹಾ ಸರ್. ಹಾ ಸರ್.
ಪ್ಲಸ್ ನಮಗೆ ಇದು ಎಲ್ಲ ರೀತಿ ಎಲ್ಲ ವ್ಯವಸಾಯಕ್ಕೂ ಬರುತ್ತೆ ಸರ್. ಎಡೆ ಕುಂಟೆ ಹೊಡ್ಲಿಕ್ಕೆ, ಅರಳು ಹೊಡ್ಲಿಕ್ಕೆ
ಹಾ, ಓಕೆ ಸರ್, ಇದನ್ನ ಎಲ್ಲಿಂದ ತಂದಿದ್ದು ಸರ್ ತಾವು?
ಚೆನ್ನಾಗಿ ಬಳಸುತ್ತೆ ಸರ್. ಇದು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಲಕ್ಕಣ್ಣವ್ರ ಹತ್ರ ತಂದಿದ್ದು ಸರ್, ರೀಸೆಲ್ಲರ್ ಅವರು.
ಹಾ ಹಾ ಹಾ
ಘಾಟಿ ಸುಬ್ರಹ್ಮಣ್ಯ ತಂದಿದ್ದು ಸರ್. ಇದನ್ನ ಡಿಸೆಂಬರ್ ತಿಂಗಳು ತಂದಿದ್ದು ಸರ್.
ಹಾ ಹಾ ಹಾ
ಅವಾಗ ಇದು ಹಾಲಲ್ಲಿ ಸರ್ ಇದು. ಇವಾಗ ಮುಂಗಾರಿಯಲ್ಲಿ ಎರಡು ಹಲ್ಲು ಮಾಡಿದ್ದೇವೆ ಸರ್.
ಹಾ ಹಾ, ಓಕೆ ಸರ್, ಈಗ ಇಲ್ಲಿ ನಮ್ಮಲ್ಲೇ ಒಂದು ಇಲ್ಲಿ ಉತ್ತರ ಕರ್ನಾಟಕದ ತಳಿಗಳೇ ಸಿಗ್ತಾ ಇದ್ವಲ್ಲ ಸರ್, ಇವು ಬಿಟ್ಟು ಅದು ತರಬೇಕು ಅನ್ನೋದಕ್ಕೆ ಏನೋ ಒಂದು ಸ್ಫೂರ್ತಿ ಅಥವಾ ಕಾರಣ ಸರ್?
ಇಲ್ಲ ಸರ್, ನಮ್ದು ಮೂಲತಃ ಕೃಷಿ ಕುಟುಂಬ. ಮೊದಲೆಲ್ಲ ನಮ್ಮ ಮನೆಯಲ್ಲೇ ಹಸು ಇತ್ತು ಸರ್.
ಹಾ
ಹಸುಗಳ ಕರುಗಳನ್ನೇ ನಾವು ಬಳಸ್ತಿದ್ವಿ.
ಹಾ
ಇರ್ಲಿ ಬಿಟ್ಟು ಸ್ವಲ್ಪ ಎಲ್ಲ ಜಮೀನು ಜಾಸ್ತಿ ಆಯ್ತಾ ಆಗ್ತಾ ಬಂದ್ವು.
ಹಾ
ಆಮೇಲೆ ನಾವು ಜಾಸ್ತಿ ಈಗ ಪ್ರತಿ ವರ್ಷ ಗಣಸಿ ಹೋಗ್ತೀವಿ ಸರ್.
ಹಾ ಸರ್.
ಗಣಸಿ ಜಾತ್ರೆ ಹೋಗ್ತಿದ್ವಿ. ಗಣಸಿ ಹೋಗ್ಬಿಟ್ಟು ಈ ವರ್ಷ ನೋಡೋಣ ಅಂದ್ಬಿಟ್ಟು ಘಾಟಿ ಸುಬ್ರಹ್ಮಣ್ಯಕ್ಕೆ ಒನ್ ಟೈಮ್ ಹೋಗಿ ವಿಸಿಟ್ ಕೊಟ್ವಿ.
ಹಾ
ಘಾಟಿ ಸುಬ್ರಹ್ಮಣ್ಯದಲ್ಲಿ ಇವು ನಮ್ಗೆ ಇಷ್ಟ ಅದು ಎಲ್ಲ ವ್ಯಾಪಾರ ಆಯಿತು.
ಹಾ,
ಅಲ್ಲಿಂದನೇ ಇದನ್ನ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಂಡ್ರು ಸರ್.
ಓಕೆ. ಇಲ್ಲ ಸರ್, ಯಾಕೆ ಕೇಳ್ತಾ ಇದೀನಿ ಪದೇ ಪದೇ ಅಂದ್ರೆ ಈ ಕಡೆ ಎಲ್ಲ ಹೋರಿ ಹಬ್ಬಕ್ಕೆ ತರಿಸ್ತಾರೆ, ಅದಕ್ಕೋಸ್ಕರ ಏನೋ ತರ್ಸಿದ್ರ ಅಂತ ಸರ್.
ಹಾಂ ಸರ್, ಇದು ವಿಶೇಷ ಅಂದ್ರೆ ಇದು ಶೋ ಆಗುತ್ತೆ ಸರ್.
ಹಾ ಹಾ, ಇದು ಬೀಜದೋರಿನಾ?
ಇದು ಬೀಜ ಸೂರಿ ಸರ್. ಹೌದು ಸರ್, ಎರಡು ಬೀಜ ಸೂರಿನೇ.
ಹಾ ಹಾ
ಎರಡು ಎರಡೆಲ್ಲ ಹಲ್ಲದಾವೆ. ಎರಡು ಹಲ್ಲು ಮಾಡಿಬಿಟ್ಟು ಈಗ 3 ತಿಂಗಳು ಆಯ್ತು ಸರ್. ಇದು 3 ತಿಂಗಳು ಆಯಿತು.
ಹಾ ಹಾ ಹಾ, ಓಕೆ ಸರ್.
ಬಿತ್ತನೆಗೆ ಬರುತ್ತೆ ಸರ್, ಬಿತ್ತನೆಗೆ ಬರುತ್ತೆ, ಶೋ ಬರುತ್ತೆ.
ಹಾ
ಮತ್ತು ಹೋರಿ ಹಬ್ಬಕ್ಕೂ ಕ್ಲಿಕ್ ಆದರೆ ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಿದ್ರೆ ಹೋರಿ ಹಬ್ಬಕ್ಕೂ ಬರುತ್ತೆ ಸರ್.
ಹಾ ಹಾ
ಪ್ಲಸ್ ಬಂಡಿ ಓಟಕ್ಕೂ ಬರುತ್ತೆ.
ಹಾ ಹಾ, ಓಕೆ, ಸಿಕ್ಕಾಪಟ್ಟೆ ಸ್ಪೀಡ್ ಇದೆ.
ಸ್ಪೀಡ್ ಇದೆ ಸರ್, ಸಿಕ್ಕಾಪಟ್ಟೆ ಸ್ಪೀಡ್ ಇದಾವೆ, ಸಿಕ್ಕಾಪಟ್ಟೆ ಸ್ಪೀಡ್ ಇದಾವೆ.
ಓಕೆ ಸರ್, ಇದ್ರದ್ದು ದಿನಚರಿ ಯಾವ ಥರ ಶುರು ಮಾಡ್ತೀರಿ ಸರ್?
ಹಾಂ ಸರ್, ಇವಾಗ ಏನಿಲ್ಲ, ನಾರ್ಮಲ್ ಮನೆಯಿಂದ ಹೊರಗೆ ಹೋಗ್ತಾ ಇಲ್ಲ.
ಹಾ
ಒಂದೇ ಮಾತಾಡ್ಬೇಕಂದ್ರೆ ಮನೆಯಿಂದ ಹೊರಗೆ ಹೋಗ್ತಾ ಇಲ್ಲ, ಎಲ್ಲ ಕೊಟ್ಟಿಗೆಯಲ್ಲಿ ಇರ್ತಾರೆ ಸರ್.
ಹಾ, ಓಕೆ.
ಎಲ್ಲ It is ಎಲ್ಲ ಮ್ಯಾಟ್ ಹಾಕ್ಬಿಟ್ಟು ಅಲ್ಲೇ ಕೊಟ್ಟಿಗೆಯಲ್ಲೇ ಮಾಡ್ತದೆ.
ಹಾ, ಓಕೆ. ಬೆಳಗ್ಗೆ ಎದ್ದ ತಕ್ಷಣ ಏನೇನು ಕೊಡ್ತೀರಿ ಸರ್ ಇದಕ್ಕೆ ಫುಡ್ಡು?
ಫುಡ್ ಏನು ನಾವು ಬೇರೆ ಅವ್ರು ಕೊಟ್ಟಾಗ ಏನು ಕೊಡ್ತಲ್ಲ ಸರ್. ನಾವು ಇದಕ್ಕೆ ಅಂದರೆ ಸೋಯಾಬೀನ್ ಪೌಡರ್ ಮಾಡಿದ್ದೀವಿ ಸರ್.
ಹಾ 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 ಹಾ
ಆಮೇಲೆ ಗೋವಿನ ಜೋಳದ್ದು ಪ್ಲಸ್ ಹುರುಳಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದೊಂದು ಎತ್ತಿಗೆ 1 kg ಕೊಡ್ತೀವಿ ಸರ್.
ಹಾ ಹಾ, ಒಂದೊಂದು ಎತ್ತಿಗೆ 1 kg ಕೊಡ್ತೀರಿ, ಒನ್ ಟೈಮ್ ಕೊಡ್ತೀರಿ ಸರ್.
1 kg one ಟೈಮ್ ಅಷ್ಟೇ ಅಷ್ಟೇ ಸರ್. ಬಿಟ್ಟರೆ ಎಲ್ಲ ಭತ್ತದ ಹುಲ್ಲೆ ಸರ್ ನಮ್ಮಲ್ಲಿ, ಭತ್ತದ ಹುಲ್ಲೆ ನಮ್ಮಲ್ಲಿ ಏನಾದ್ರು.
ಎಲ್ಲ ಭತ್ತದಲ್ಲೇ ಸರ್.
Okay sir.
ಮತ್ತು ಒಣ ಹುಲ್ಲಿದೆ, ಅದ ಒಣ ಹುಲ್ಲು ತಿನ್ನುತ್ತೆ.
Okay sir.
ಹಾಂ ಸರ್.
ಓಕೆ ಸರ್, ತಮ್ಮ ಒಂದು ಪ್ರೀತಿ ಏನಿದೆ hallikar ತಳಿ ಮೇಲೆ, ಇದು ಹೀಗೆ ಇರಲಿ, ಮತ್ತಷ್ಟು ಜನರಿಗೆ ಸ್ಫೂರ್ತಿ ಕೊಟ್ಟು ಒಂದು hallikar ತಳಿ ಉಳಿಲಿ ಅಂತ ಹೇಳ್ತಾ ಧನ್ಯವಾದಗಳು ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir, thank you.